ಹಲೋ ಮೈ ಡಿಯರ್ ಫ್ರೆಂಡ್ಸ್ ವೆಲ್ಕಮ್ ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿ ವ್ಲಾಗ್ಸ್ ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ನಮ್ಮ ವೀಕ್ನೆಸ್ಸಸ್ನ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ಆ್ಯಕ್ಚುಲಿ ನಾವು ಎಷ್ಟೇ ನಾವು ಸ್ಟ್ರಾಂಗು ಅಂತ ಅಂದ್ಕೊಂಡ್ರು ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ವೀಕ್ನೆಸ್ ಅನ್ನೋದು ಇದ್ದೇ ಇರುತ್ತೆ ಕೆಲವು ಸತಿ ನಾವು ತುಂಬ ಸಣ್ಣ ಸಣ್ಣದಕ್ಕೂ ಅಳ್ತೀವಿ ತುಂಬ ಬೇಗ ಕೋಪ ಮಾಡ್ಕೋತೀವಿ ಆಮೇಲೆ ಯಾರನ್ನ ತುಂಬ ನಂಬ್ತೀವಿ ಜಾಸ್ತಿ ಮಾತಾಡ್ತೀವಿ ಕಡಿಮೆ ಮಾತಾಡ್ತೀವಿ ಬೇಗ ಆರ್ಗ್ಯೂ ಮಾಡ್ತೀವಿ ಟೆನ್ಷನ್ ಮಾಡ್ಕೊಬಿಡ್ತೀವಿ ಈ ರೀತಿ ಎಷ್ಟೊಂದು ವೀಕ್ನೆಸ್ ಅನ್ನೋದು ಇದ್ದೇ ಇರುತ್ತೆ ವೀಕ್ನೆಸ್ ಅನ್ನೋದು ಇರೋದು ತಪ್ಪಲ್ಲ ಬಟ್ ಅದನ್ನು ನಾವು ಎಷ್ಟು ಬೇಗ ಅದನ್ನು ಐಡೆಂಟಿಫೈ ಮಾಡ್ಕೊಳ್ತೀವಿ ಎಷ್ಟು ಬೇಗ ಅದನ್ನು ತಿತ್ಕೋತೀವಿ ಯಾರಿಗೂ ಹೇಳಲ್ಲ ಇದೆಲ್ಲ ತುಂಬ ಆಗುತ್ತೆ ಯಾರಿಗಾನ ನಂಬ್ಬಿಟ್ಟು ನಮ್ಮ ವೀಕ್ನೆಸ್ ಇದು ಅಂತ ಹೇಳಿದ್ರೆ ಮೇ ಬಿ ಅವರು ಒಳ್ಳೆಯವರಾಗಿದ್ದರೆ ನಮಗೆ ಸಜೆಷನ್ಸ್ ಕೊಡ್ತಾರೆ ಈ ರೀತಿ ಮಾಡ್ಕೊ ಈ ರೀತಿ ತಿತ್ಕೊ ಅಂತ ಬಟ್ ಈಗಿನ ಕಾಲದಲ್ಲಿ ನಮ್ಮ ವೀಕ್ನೆಸ್ನ ವೀಕ್ನೆಸ್ಗಳನ್ನೇ ಯೂಸ್ ಮಾಡ್ಕೊಳ್ಳೋದೇ ಜಾಸ್ತಿ ಜನಗಳು ಅದಕ್ಕೆ ಆದಷ್ಟು ನಮ್ಮ ವೀಕ್ನೆಸ್ಗಳನ್ನ ನಾವೇ ಗುರುತಿಸಿ ಯಾರನ್ನ ನೀನು ಈ ಥರ ಇದ್ದಾರೆ ಅಂತ ಹೇಳಿದಾಗ ನಾವೇ ಅದ್ರ ಬಗ್ಗೆ ಥಿಂಕ್ ಮಾಡಿ ಹೌದು ನನಗೆ ವೀಕ್ನೆಸ್ ಇದೆ ನಾನು ಅದನ್ನು ಕರೆಕ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಕರೆಕ್ಟ್ ಮಾಡ್ಕೊಳ್ಳೋದು ಫಾರ್ ಬೆಟರು ಸೊ ಒಂದೊಂದು ವೀಕ್ನೆಸ್ಗೆ ಯಾವ ರೀತಿ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಆಯಿತಾ ಫಸ್ಟ್ ಬಂದು ನಮ್ಮ ಲೇಡೀಸ್ ಪ್ರಾಬ್ಲಮ್ ಇದು ಅಳದು ಎಲ್ಲದಕ್ಕೂ ಅಳು ಅಳುವನ್ನೇ ಬಂದ್ಬಿಡುತ್ತೆ ಗೊತ್ತಾ ನಮ್ಮ ಎಮೋಷ್ನಲ್ ಜೀವಿಗಳು ಜಾಸ್ತಿ ನಾವು ಎಲ್ಲರೂ ತುಂಬ ಚೆನ್ನಾಗಿ ನಂಬಿಡ್ತೀವಿ ಏನಾದರೂ ಸ್ವಲ್ಪ ಬೇಜಾರಾಗಿಬಿಟ್ರು ಅಳು ಬಂದ್ಬಿಡುತ್ತೆ ಬಟ್ ಕೆಲವ್ರಿಗೆ ನಾವು ಅಳದೆ ವೀಕ್ನೆಸ್ ಆಗೋಗಿರುತ್ತೆ ಇವಳಿಗೆ ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ ಎಲ್ಲದಕ್ಕೂ ಅಳ್ತಾಳೆ ಅಳ ಮುಂಜಿ ಹೆದ್ರಿಕೆ ಹೆದ್ರುಕೋತಾಳೆ ಅಂದರೆ ಅಳದು ವೀಕ್ನೆಸ್ ಅಂತ ಅಲ್ಲ ಬಟ್ ಆಪೋಸಿಟ್ ಪರ್ಸನ್ ಆ ಥರ ಜಡ್ಜ್ ಮಾಡಿಬಿಡ್ತಾರೆ ಸೊ ಅದಕ್ಕೇ ಏನೇ ನಿಮಗೆ ಅಳಬೇಕು ಅಂತ ಅನ್ಸಿದ್ರು ತುಂಬಾ ಕಂಟ್ರೋಲ್ ಮಾಡ್ಕೊಳ್ಳಿ ನೀವು ಒಬ್ಬರೇ ಇದ್ದಾಗ ಸ್ವಲ್ಪ ಹೊತ್ತು ಹತ್ತಿರ ಹತ್ತು ಸಮಾಧಾನ ಮಾಡ್ಕೊಳ್ಳಿ ಬಿಟ್ರೆ ತುಂಬ ಗಂಟೆಗಟ್ಟಲೆ ಅಳೋದು ಮತ್ತು ಒಬ್ಬರು ಮುಂದೆ ಅಳೋದು ನಮಗೆ ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕಿಂತ ತುಂಬ ಜಾಸ್ತಿನೇ ಆಗುತ್ತೆ ಒಬ್ಬರು ನಮ್ಮನ್ನು ಜಡ್ಜ್ ಮಾಡಿಬಿಡ್ತಾರೆ ಇವ್ರು ಹೀಗೆ ಇವ್ರು ವೀಕು ಅಂತ ಜಡ್ಜ್ ಮಾಡಿಬಿಡ್ತಾರೆ ಸೊ ಅದಕ್ಕೆ ಏನೇ ಅಳು ಬಂದರೂ ಕೂಡ ಆ ಜಾಗನ ಖಾಲಿ ಮಾಡಿಬಿಡಿ ಒಬ್ಬರೇ ಹೋಗಿ ಬೇಕಾದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಹತ್ತಿಬಿಡಿ ಅದೇನು ಸ್ವಲ್ಪ ರಿಲೀಫ್ ಆಗುತ್ತೆ ಆ್ಯಕ್ಚುಲಿ ಸ್ಟ್ರೆಸ್ಸು ರಿಲೀಫ್ ಆಗುತ್ತೆ ಬಟ್ ತುಂಬ ಅಳೋದೂ ಒಳ್ಳೇದಲ್ಲ ಆರೋಗ್ಯದಕ್ಕೂ ಒಳ್ಳೇದಲ್ಲ ತಲೆ ಎಲ್ಲ ಒಂಥರ ಆಗ್ತಿರತ್ತೆ ಒಂದು ಸತಿ ಯೋಚನೆ ಮಾಡಿ ಸೊ ಅದಕ್ಕೇನೆ ಯಾವಾಗಲೂ ಅಷ್ಟೇ ಅಳಕ್ಕೆ ಬಂದು ಅಳು ಬಂತು ಅಂದರೆ ನೀರು ಕುಡೀರಿ ಸ್ವಲ್ಪ ಬಾಡಿಗೆ ರಿಲ್ಯಾಕ್ಸ್ ಆಗುತ್ತೆ ಆಮೇಲೆ ಬೇರೆ ಡೈವರ್ಷನ್ಸ್ ಬಗ್ಗೆ ಹೊಟ್ಟೋಗ್ಬಿಡ್ಬೇಕು ಆಗ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಯಾರಾದರೂ ತುಂಬ ನಂಬ್ತೀರಾ ಅವ್ರ ನಂಬಿಕೆ ಉಳ್ಸ್ಕೊತಾರೆ ಅನ್ನೋರ ಜೊತೆ ಸ್ವಲ್ಪ ಹೇಳ್ಕೊಟ್ರೆ ಸಮಾಧಾನ ಆಗುತ್ತೆ ಬಿಟ್ಟರೆ ಆದಷ್ಟು ನನ್ನ ಪ್ರಕಾರ ಡಿಪೆಂಡ್ ಆಗೋದು ತಪ್ಪೇ ನಮಗೆ ಗೊತ್ತಿರಬೇಕು ನಾವು ಹೆಂಗೆ ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡಬೇಕು ಹೇಗೆ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಸೊ ಆ ರೀತಿ ಅಳೋದನ್ನು ಆದಷ್ಟು ಕಡಿಮೆ ಮಾಡಿ ಅಳಬೇಕು ಅಂದರೆ ಯಾರಿಗೂ ತೋರಿಸ್ಕೋಬೇಡಿ ನೆಕ್ಸ್ಟ್ ಬಂದು ಶಾರ್ಟ್ ಟೆಂಪರ್ಡು ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋದು ನಮಗೆ ಗೊತ್ತಾಗ್ತಿರುತ್ತೆ ನಾವು ತುಂಬ ಕೋಪ ಮಾಡ್ಕೊತಾ ಇದ್ದೀವಿ ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೊಳ್ತಾ ಇದ್ದೀವಿ ಆಮೇಲೆ ಅದು ಬೇರೆ ಪರಿಣಾಮಗಳು ಬೀರ್ತಾ ಇದೆ ಆಮೇಲೆ ರಿಲೇಷನ್ಶಿಪ್ ಬಗ್ಗೆ ಕ್ರ್ಯಾಕ್ ಇದೆ ಮಕ್ಕಳ ಮೇಲೆ ಜಾಸ್ತಿ ಕೋಪ ಮಾಡ್ಕೋತಾ ಇದ್ದೀವಿ ಸೊ ಈ ರೀತಿ ನಮಗೆ ಗೊತ್ತಾದಾಗ ಓನ್ಲಿ ಸಲ್ಯೂಷನ್ ಇಸ್ ಪೇಷನ್ಸ್ ನಾವು ನಾವೇ ಕುತ್ಕೊಂಡು ಯೋಚನೆ ಮಾಡ್ಕೋಬೇಕು ಯಾವ ವಿಷಯ ನನಗೆ ಟ್ರಿಗರ್ ಆಗ್ತಾಯಿದೆ ಏನೋ ಕೋಪ ಮಾಡ್ಕೊಳ್ತಾ ಇದ್ದೀನಿ ಹೆಲ್ತ್ ಇದ್ದರೆ ಕೆಲವ್ರಿಗೆಲ್ಲ ಬಿ ಪಿ ಇದ್ದರೆ ತುಂಬ ಚೆನ್ನಾಗಿ ತುಂಬ ಬೇಗನೆ ಕೋಪ ಬಂದ್ಬಿಡುತ್ತೆ ಸೊ ಅಂಥವ್ರು ಬ ಬಿ ಪಿನ ಕಂಟ್ರೋಲಲ್ಲಿ ಇಟ್ಕೊಂಡು ಉಪ್ಪೆಲ್ಲ ಕಡಿಮೆ ಮಾಡಿಕೊಂಡು ಬಿ ಬಿ ಪಾರ್ಮಲಾಗಿ ಇಟ್ಕೋಬೇಕು ಅಷ್ಟೇ ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ದರೆ ಏನೂ ಮಾಡೋಕ್ಕಾಗಲ್ಲ ಬಟ್ ಇನ್ ಕೇಸ್ ನಿಮ್ಮ ವ್ಯಕ್ತಿತ್ವನೇ ಬಿ ಪಿ ಥರ ರೈಸ್ ಮಾಡಿಕೊಂಡು ತುಂಬ ಕೋಪ ಮಾಡ್ಕೊಳ್ತಾ ಇದ್ದರೆ ಒಂದು ನಿಮಗೂ ಒಳ್ಳೇದಲ್ಲ ತುಂಬ ಚೆನ್ನಾಗಿ ತುಂಬ ಬೇಗ ಕೋಪ ಮಾಡ್ಕೊಳ್ಳೋದು ನಮಗೂ ಒಳ್ಳೇದಲ್ಲ ಆಮೇಲೆ ನಮ್ಮ ವ್ಯಕ್ತಿತ್ವಕ್ಕೂ ಒಳ್ಳೇದಲ್ಲ ಅಯ್ಯೋ ಏನು ಎಲ್ಲದಕ್ಕೂ ರೆಕ್ ಥರ ಬಿಡೋರು ಇನ್ನೇನು ಅನ್ನೋ ತಾತ ಸರಗೆ ಬಂದ್ಬಿಡುತ್ತೆ ಸೊ ಯಾವಾಗ್ಲೂ ಅಷ್ಟೇ ಇನ್ನೇನು ಕೋಪ ಬರ್ತಾ ಇದೆ ಅಂದಾಗ ನೀವೂ ಅಷ್ಟೇ ಗ್ಲಾಸ್ ನೀಲ್ ಕುಡೀರಿ ಸಮಾಧಾನ ಮಾಡ್ಕೊಳ್ಳಿ ಯಾಕೆ ಯಾವ ರೀತಿ ಆ ಸಿಚುವೇಶನ್ಸ್ನ ಕಾಮಾಗಿ ಪೇಶನ್ಸಿಂದ ಹ್ಯಾಂಡ್ಲ್ ಮಾಡ್ಕೋಬೇಕು ಅಂತ ಅನಲೈಸ್ ಮಾಡ್ಕೊಳ್ಳಿ ಏನು ಗೊತ್ತಾ ನಮಗೆ ಕೆಲಸಗಳು ಹಾಕಬೇಕು ಅದನ್ನು ಕಿರ್ಚಾಡಿ ಬೈದು ಮಾಡಿ ಮಾಡಿಸ್ಕೋಬೇಕು ಅಂತ ಏನಿಲ್ಲ ಕಾಮಾಗಿ ಕೂಡ ಎಷ್ಟು ನಮ್ಮ ಹೈಯರ್ ಅಥಾರಿಟಿಸನ್ನ ನಾವು ನೋಡ್ತಾ ಇರ್ತೀವಿ ಎಷ್ಟು ಕಾಮಾಗಿ ಹ್ಯಾಂಡಲ್ ಮಾಡ್ತಾರೆ ನಮಗೆ ಆಗ ಇನ್ನು ಕೆಲಸ ಜಾಸ್ತಿ ಮಾಡಬೇಕು ಕೆಲಸ ಜಾಸ್ತಿ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ಸೊ ಯಾವಾಗ ಯಾರಾದರೂ ಪರ್ಸನ್ ಕಿರ್ಚಾಡ್ತಾರೆ ಬೈದಾಡ್ತಾರೆ ಒಂಥರ ಸಿಚುವೇಶನ್ಸು ತುಂಬ ಟೈಟ್ ಮಾಡಿಬಿಡ್ತಾರೆ ನಮಗೆ ಕೆಲಸ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೂ ಮೂಡೋಗುತ್ತೆ ಸೊ ಅದಕ್ಕೆ ಯಾವಾಗಲೂ ಕೆಲಸ ಆಗಬೇಕು ಅಷ್ಟೇ ತಾನೇ ಅದನ್ನು ಕಿರ್ಚಿನೇ ಹೇಳಬೇಕು ಅಂತ ಏನಿಲ್ಲ ಏನೋ ಒಂದು ನಿಮಗೆ ಫೇವರ್ ಬೇಕು ಅದನ್ನು ನಿಧಾನಕ್ಕೂ ಹೇಳ್ಬೋದು ಸೊ ಶಾರ್ಟ್ ಟೆಂಪರ್ಡ್ನೆಸ್ನ ಆದಷ್ಟು ಪೇಷನ್ಸ್ನ ಜಾಸ್ತಿ ಮಾಡ್ಕೊಳ್ಳಿ ಈವನ್ ಯೋಗ ಮೆಡಿಟೇಷನ್ಸ್ ಎಲ್ಲ ಮಾಡೋದ್ರಿಂದ ನಿಮ್ಮ ಕಂಟ್ರೋಲಲ್ಲಿ ನಿಮ್ಗೆ ಸಿಗುತ್ತಾ ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲಿಗೆ ಸಿಗುತ್ತೆ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಆದಷ್ಟು ಪ್ರಾಣಾಯಾಮ ಮಾಡುವಂಥದ್ದು ಇದೆಲ್ಲನೂ ಮೈಂಡ್ನ ಕಾಮ್ ಮಾಡುತ್ತೆ ಸೊ ಅಷ್ಟೊಂದು ಕೋಪ ಬರೋಲ್ಲ ನೆಕ್ಸ್ಟ್ ಥರ್ಡ್ ಒನ್ ವೀಕ್ನೆಸ್ ಬಂದು ಎಲ್ಲರೂ ತುಂಬ ನಂಬಿಡ್ತೀವಿ ಸೊ ನಮಗೆ ಮೋಸ ಹೋದಾಗಲೇ ಗೊತ್ತಾಗೋದು ಅಯ್ಯೋ ಇಷ್ಟೊಂದು ನಂಬಿಟನಲ್ಲ ಅಂತ ಯಾವ ರೀತಿ ನಂಬಿರ್ತೀವಿ ಅಂದರೆ ದುಡ್ಡಿನ ವಿಷಯದಲ್ಲಿ ಏನೂ ಒಂದು ಎಚ್ಚರಿಕೆ ತೊಗೊಳ್ದೆ ಕೊಟ್ಬಿಡೋದು ಮತ್ತು ಆ ವ್ಯಕ್ತಿ ವಾಪಸ್ ಕೊಡ್ದೇನೂ ಇರ್ಬೋದು ಚಿಕ್ಕ ಪುಟ್ಟ ಅಮೌಂಟ್ ಆದರೆ ಏನೂ ಪರವಾಗಿಲ್ಲ ಬಟ್ ದೊಡ್ಡ ದೊಡ್ಡ ಅಮೌಂಟ್ ಆದರೂ ಎಷ್ಟೋ ನಾನು ನೋಡಿದ್ದೀನಿ ಸಿಚುವೇಶನ್ಸು ಏನು ಫ್ರೆಂಡೇ ತಾನೇ ಕೊಡೋಣ ಬಿಡು ಅಂತ ಕೊಟ್ಟಿರ್ತಾರೆ ಬಟ್ ಅವರು ಆಮೇಲೆ ರಿಟರ್ನೇ ಮಾಡಲ್ಲ ಆಮೇಲೆ ರಿಟರ್ನ್ ಮಾಡೋಲ್ಲ ಅಂತ ಹೇಳಲ್ಲ ಅವರು ಈ ಕೊಡ್ತೀನಿ ಬಿಡು ಏನಕ್ಕೆ ಹಂಗೆ ಆಡ್ತೀಯಾ ಒಂದು ಇಷ್ಟಕ್ಕೆ ನನ್ನನ್ನು ಜಡ್ಜ್ ಮಾಡಿಬಿಡ್ತೀಯಾ ಈ ಥರ ಎಲ್ಲ ಮಾತಾಡ್ತಾರೆ ಸೊ ಗೊತ್ತಿರೋರತ್ರೂ ಗೊತ್ತಿಲ್ಲದೆ ಹತ್ರ ಗೊತ್ತಿಲ್ಲದೆ ಅವ್ರ ಆ್ಯಕ್ಚುಲಿ ನಾವು ಕೇರ್ ತೊಗೋತೀವಿ ಬಟ್ ಗೊತ್ತಿರೋರ ಹತ್ರ ನಾವು ಅಯ್ಯೋ ಇವ್ರ ಹತ್ರ ಇದು ಮಾಡೋದು ಕೊಡ್ತಾನೆ ಬಿಡು ಅಂತ ನಂಬಿಡ್ತೀವಿ सो आ रीति मोस होती ನೆಕ್ಸ್ಟು ನಮಗೆ ದ್ರೋಹ ಯಾವಾಗಾಗೋದು ಗೊತ್ತಾ ನಾವು ಏನಾದ್ರು ಹೇಳಿರ್ತೀವಿ ಸೀಕ್ರೆಟ್ಸ್ ಹೇಳಿರ್ತೀವಿ ಅವ್ರು ತೊಗೊಂಡೋಗಿ ಅದನ್ನು ಬೇರೆಯವ್ರಿಗೆ ಹೇಳ್ಬಿಟ್ಟಾಗ ತುಂಬಾ ಅದು ಚಿಕ್ಕ ಬಿಟ್ಟೋದಾದರೆ ಪ್ರಾಬ್ಲಮ್ಸ್ ಅಷ್ಟೊಂದು ಇದಾಗಲ್ಲ ಕೆಲವು ಸತಿ ದೊಡ್ಡ ಸೀಕ್ರೆಟ್ ಹೇಳ್ಬಿಟ್ಟಿರ್ತೀವಿ ಅಂದರೆ ಅದು ಎಷ್ಟು ದೊಡ್ಡ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂದರೆ ಅದಕ್ಕೆ ಆದಷ್ಟು ನಮ್ಮ ಸೀಕ್ರೆಟ್ಸ್ನ ಯಾರಿಗೂ ಹೇಳ್ಕೊಳ್ಬಾರ್ದು ಈಗ ವೀಕ್ನೆಸ್ ಅನ್ನೋದು ಸೀಕ್ರೆಟೇ ಬೇರೆ ಲೈಫ್ ಸೀಕ್ರೆಟ್ಸ್ನು ಕೂಡ ನಮ್ಮಲ್ಲೇ ಇಟ್ಕೋಬೇಕು ಏನೇ ಮನೆ ಮ್ಯಾಟ್ರಾಗಿರ್ಬೋ ಆಗಿರ್ಬೋದು ನಾವು ಈ ಥರ ಫೈನಾನ್ಷಿಯಲಿ ಇದ್ದೀವಿ ನಾವು ಇಷ್ಟಿಟ್ಟಿದ್ದೀವಿ ದುಡ್ಡು ಇಷ್ಟು ಬಂಗಾರ ನನ್ನ ಹತ್ರ ಇದೆ ಏನಕ್ಕೆ ಬೇಕು ತೋರಿಕೆ ಏನಕ್ಕೆ ಬೇಕು ನಿಮ್ಮ ಹತ್ರ ದುಡ್ಡಿದೆ ಇದೆ ನಿಮ್ಮ ಹತ್ರ ಒಡವೆ ಇದೆ ಫೈನ್ ಅದು ನಮ್ಮ ಸಂಪಾದನೆಯಲ್ಲಿ ನಾವು ತೊಗೊಂಡ್ರದ್ದು ನಮ್ಮ ತೃಪ್ತಿ ನಮ್ಮ ಲೈಫ್ ಸ್ಟೈಲ್ ಅದು ಅದನ್ನು ಶೋಕೇಸ್ ಮಾಡುವಂಥ ಯಾವ ಅವಶ್ಯಕತೆಯೂ ಇಲ್ಲ ಕೆಲವ್ರು ನೋಡಬೇಕು ಎಲ್ಲ ಏನಾದರೂ ತೊಗೊಂಡ್ಬಿಟ್ಟಿದ್ದ ತಕ್ಷಣ ಎಲ್ರಿಗೂ ತೋರಿಸ್ಬೇಕು ಅವರು ನಾನು ಈ ನೆಕ್ಲೆಸ್ ತೊಗೊಂಡೆ ನಾನು ಈ ಥರ ಕಾರ್ ತೊಗೊಂಡೆ ನಾವು ಈ ಥರ ಸರಿ ಅದು ಲೈಫಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಇರಬೇಕು ಅದನ್ನು ಸುಮ್ಮನೆ ಜಂಬ ಹಚ್ ್ಕೊಂಡು ಇದು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಈಗ ನಾವು ಕಾರ್ ತೊಗೊಂಡಿದ್ದೀವಿ ಈಗ ಮನೆ ಕಟ್ತಾ ಇದ್ವಿ ಇಟ್ ಈಸ್ ಜಸ್ಟ್ ಎ ಪಾರ್ಟ್ ಆಫ್ ಲೈಫ್ ಅಷ್ಟೇ ಅದೇನೇ ದೊಡ್ಡ ಇದಲ್ಲ ಎಷ್ಟು ಜನ ಮಾಡ್ತಾ ಇರ್ತಾರೆ ಸೊ ಅದಕ್ಕೆ ದೊಡ್ಡ ದೊಡ್ಡಸ್ತಿಕೆ ತೋರಿಸೋ ಅವಶ್ಯಕತೆ ಇಲ್ಲ ಆಮೇಲೆ ಮೇನಾಗಿ ನಿಮ್ಮ ಸೀಕ್ರೆಟ್ಸ್ನ ಹೇಳೋ ಅವಶ್ಯಕತೆ ಇಲ್ಲ ಅದು ದೊಡ್ಡ ವೀಕ್ನೆಸ್ ಅಂತಲೇ ಹೇಳ್ಬೋದು ಕೆಲವ್ರಿಗೆ ಏನೋ ಗೊತ್ತಿಲ್ಲ ಒಬ್ಬರಿಗೆ ಹೇಳ್ಕೊಂಬಿಡ್ಬೇಕು ಏನಾನ ಒಂದು ವಿಷಯ ಇದ್ದರೆ ಒಬ್ಬರಿಗೆ ಹೇಳ್ಕೊಳ್ಳೋಳಿಗೂ ಸಮಾಧಾನ ಆಗೋಲ್ಲ ಸೊ ಆ ರೀತಿ ಆಗ್ತಾ ಇರುತ್ತೆ ಆದಷ್ಟು ಪ್ಲೀಸ್ ಆಯಿತಾ ಅದು ನಮ್ಮ ಸೆಲ್ಫ್ ಕಂಟ್ರೋಲಲ್ಲೇ ಇರಬೇಕು ಇಲ್ಲ ನನ್ನ ಎಮೋಷನ್ಸ್ನ ನನ್ನ ಥಾಟ್ಸ್ನ ನನ್ನ ಏನೇ ಲೈಫ್ ಸೀಕ್ರೆಟ್ಸ್ನ ಯಾರಿಗೂ ಹೇಳ್ಕೊಬಾರ್ದು ಅಂತ ಸ್ಟ್ರಾಂಗಾಗಿ ಅನ್ಕೊಬಿಡ್ಬೇಕು ನೆಕ್ಸ್ಟು ಕೆಲವರೆಲ್ಲ ತುಂಬಾ ಮಾತಾಡ್ತಾರೆ ಎಷ್ಟು ಮಾತಾಡ್ತಾರೆ ಅಂದರೆ ನಾನು ನೋಡಿದ್ದೀನಿ ಕೆಲವರು ಆಪೋಸಿಟ್ ಪರ್ಸನ್ ಮಾತಾಡ್ತಿದ್ರು ಕೂಡ ಮಧ್ಯದಲ್ಲಿ ಬಾಯ್ ಹಾಕಿ ಮಾತಾಡುವಂಥದ್ದು ಅವರಿಗೆ ಕೇಳುವಂಥ ಯಾವ ಪೇಶನ್ಸು ಇರಲ್ಲ ಸುಮಾರು ಜನ ಹೇಳಿರ್ತಾರೆ ಅವ್ರಿಗೆ ಆ್ಯಕ್ಚುಲಿ ಎಷ್ಟು ಮಾತಾಡ್ತೀಯ ನೀನು ಅಂತ ಸೊ ಆ ಥರ ಅವರು ಯಾರಾದರೂ ಫೀಡ್ಬ್ಯಾಕ್ ಕೊಟ್ಟಾಗ ಅವ್ರಿಗೆ ಅನ್ನಿಸಿದಾಗ ನಾನು ಜಾಸ್ತಿ ಮಾತಾಡ್ತೀನಿ ಅಂತ ಕಡಿಮೆ ಮಾತಾಡಬೇಕು ಕೆಲವು ಸತಿ ಏನು ಗೊತ್ತಾ ಕಡಿಮೆ ಮಾತಾಡಿದಷ್ಟು ತೂಕ ಜಾಸ್ತಿ ನೀವು ದಬ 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 ಮಾತಾಡ್ತೀರಾ ಅಂದರೆ ಅಲ್ಲಿ ಏನೂ ಬೆಲೆ ಇರಲ್ಲ ಕಂಟೆಂಟ್ ಇರಲಿ ಈಗ ನಾವು ಲೆಕ್ಚರರ್ಸು ಕಂಟೆಂಟ್ ಇದ್ದು ಮಾತಾಡೋ ಮಾತಾಡ್ತೀವಿ ಕ್ಲಾಸ್ ರೂಮ್ಸಲ್ಲಿ ಅದನ್ನು ಜಾಸ್ತಿ ಮಾತು ಅಂತ ಹೇಳೋಕ್ಕಾಗಲ್ಲ ಅಲ್ಲಿ ನಮ್ಮ ಮಾತೆ ಬಂಡವಾಳ ನಾವು ಸಬ್ಜೆಕ್ಟ್ ಎನ್ರಿಚ್ಮೆಂಟ್ ಮಾಡಬೇಕು ಕಂಟೆಂಟ್ ಕೊಡಲೇಬೇಕು ಅದೆಲ್ಲ ಎಲ್ಲಿ ತೂಕದ ಮಾತುಗಳಿರ್ತಾವೋ ಅಲ್ಲಿ ನೀವು ಇಷ್ಟನ ಮಾತಾಡಿ ಕೇಳಬೇಕು ಅಂತ ಅನ್ಸುತ್ತೆ ಲೂಸ್ ಸ್ಟಾಕ್ಸ್ ಅಂತ ಹೇಳ್ತೀವಿ ಅಲ್ಲಿ ಏನು ಕಂಟೆಂಟೇ ಇರಲ್ಲ ಅಂಥವೆಲ್ಲ ನೀವು ಪದೇ ಪದೇ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ರೆ ನಾವು ನಾವು ಬೆಲೆನ ಕಳ್ಕೊತೀವಿ ಇನ್ನೊಂದು ಆಗಂಥ ಸೈಲೆಂಟಾಗೂ ಇರಬಾರ್ದು ಇನ್ನೊಂದು ವೀಕ್ನೆಸ್ಸು ಕೆಲವರು ಎಷ್ಟು ಇರ್ತಾರೆ ಅಂದರೆ ಮಾತಾಡಬೇಕಿರೋ ಸಿಚುವೇಶನ್ಸಲ್ಲೂ ಕೂಡ ಕೂಡ ಬಾಯಿ ಬಿಡೋಲ್ಲ ಸೈಲೆಂಟಾಗಿ ಇದ್ಬಿಡೋದು ಒಂದೇ ಜಾಗದಲ್ಲಿ ಅವ್ರದೇ ಅವ್ರ ಲೋಕದಲ್ಲಿ ಇದ್ಬಿಡೋದು ಇದೂ ಕರೆಕ್ಟಲ್ಲ ಸೊ ಯಾವಾಗ್ಲೂ ಅಷ್ಟೇ ಕಡಿಮೆ ಮಾತಾಡಲೂಬಾರ್ದು ಜಾಸ್ತಿ ಮಾತಾಡಬಾರ್ದು ಕಡಿಮೆ ಅಂದರೆ ಈಗ ನೋಡಿ ಮಾತಾಡಬೇಕಿರೋ ಪೊಸಿಷನ್ಗೆ ಬಂದಾಗ ಸಂದರ್ಭ ಬಂದಾಗ ಪ್ಲೀಸ್ ನಿಮ್ಮ ಏನು ಥಾಟ್ಸ್ ಇದೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ವ್ಯಕ್ತಪಡಿಸಲೇಬೇಕು ಡೆಫಿನೆಟ್ ಆಗಿ ಇಲ್ಲಾಂದರೆ ನಿಮ್ಮನ್ನು ಸೈಡ್ ಗುಂಪು ಮಾಡಿಬಿಡ್ತಾರೆ ಅಷ್ಟೇ ಅಯ್ಯೋ ಈ ವ್ಯಕ್ತಿಗೇನು ವ್ಯಕ್ತಿತ್ವವೇ ಇಲ್ಲ ಯಾವ ಒಂದು ಸ್ಟ್ಯಾಂಡು ತೊಗೊಳಲ್ಲ ಯಾರೋ ಏನೋ ಸುಮ್ಮನೆ ಬ್ಲೇಮ್ ಮಾಡ್ತಿರ್ತಾರೆ ನಿಮ್ಮನ್ನು ನೀವು ಸೈಲೆಂಟಾಗೇ ಇರ್ತೀರ ನಾನು ಕಾಮ್ ವ್ಯಕ್ತಿ ನಾನು ಸೈಲೆಂಟ್ ವ್ಯಕ್ತಿ ಸರಿ ಆಯಿತು ನೋಡಿ ಅಲ್ಲೇನು ವಾದ ಮಾಡಿ ಏನು ಪ್ರಯೋಜನ ಇಲ್ಲ ಅಂದರೆ ಕಾಮಾಗಿರಿ ಬಟ್ ನೀವು ವಾದ ಮಾಡೋ ಸಿಚುವೇಷನ್ಸ್ ಇದೆ ನಿಮ್ಮ ಅಭಿಪ್ರಾಯನ ತಿಳಿಸುವಂಥ ಸಿಚುವೇಶನ್ಸ್ ಇದೆ ಅಂದಾಗ ಪ್ಲೀಸ್ ನಿಮ್ಮ ಥಾಟ್ಸ್ನ ಮುಂದೆ ಹಾಕಬೇಕು ಮಾತಾಡಬೇಕು ಒಳ್ಳೆ ಪದಗಳನ್ನ ಯೂಸ್ ಮಾಡಿಕೊಂಡು ಒಳ್ಳೆ ವೇಟೇಜ್ ಇರುವಂಥ ಸೆಂಟೆನ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಅಭಿಪ್ರಾಯನ ತಿಳಿಸ್ಬೇಕು ನೆಕ್ಸ್ಟ್ ಕೆಲವ್ರು ಎಲ್ಲದಕ್ಕೂ ವಾದ ಮಾಡ್ತಾರೆ ಆರ್ಗ್ಯೂ ಆರ್ಗ್ಯೂ ಅವ್ರಗ್ಯೂ ಯಾವ ಲೆವೆಲ್ಗೆ ಅಂದರೆ ವಿರಕ್ತಿ ಬಂದ್ಬಿಡಬೇಕು ಚಿಕ್ಕ ಬಿಟ್ಟಕ್ಕು ನೀನೇ ತಪ್ಪು ನೀನೇ ತಪ್ಪು ನೀನೇ ತಪ್ಪು ಕೆಲವು ಸತಿ ಏನು ಅದನ್ನು ಸಿಚುವೇಶನ್ಸ್ನ ಬಿಡೋದ್ರಿಂದ ಲೈಫ್ ತುಂಬ ಕಾ ಶಾಂತಿಯಿಂದ ಇರುತ್ತೆ ತುಂಬ ಆರ್ಗ್ಯೂ ಮಾಡೋದ್ರಿಂದ ಯಾವ ಲೆವೆಲ್ಗೆ ಇರಿಟೇಷನ್ ಆಗುತ್ತೆ ಅಂದರೆ ಸರಿ ಈ ವ್ಯಕ್ತಿ ಜೊತೆ ಸಹವಾಸನೇ ಬೇಡ ಅನ್ನೋ ಲೆವೆಲ್ಗೆ ಆಗೋಗುತ್ತೆ ಸೊ ಅದಕ್ಕಿಂತ ಯಾವಾಗ್ಲೂ ಅಷ್ಟೇ ಎಲ್ಲದಕ್ಕೂ ವಾದ ಮಾಡೋಕ್ಕೆ ಹೋಗ್ಬಾರ್ದು ವಿಥಂಡವಾದ ಅಂತ ಹೇಳ್ತೀವಿ ಅದನ್ನು ನೆಕ್ಸ್ಟು ಟೆನ್ಷನ್ ನಮ್ಮ ಲೇಡೀಸ್ಗೆ ಕಟ್ಟಿಟ್ಟ ಇದು ಒಂದೊಂದಕ್ಕೂ ಟೆನ್ಷನ್ ಮಾಡ್ಕೋತೀವಿ ಆಮೇಲೆ ಅನಿಸುತ್ತೆ ಅಯ್ಯೋ ಇಷ್ಟಕ್ಕೇನಕ್ಕೆ ಈ ಥರ ಪ್ಯಾನಿಕ್ ಆಗಿಬಿಟ್ಟಿದೆ ನಾನು ಅಂತ ಅನಿಸ್ತಾ ಇರುತ್ತೆ ಸೊ ಆದಷ್ಟು ರಿಲ್ಯಾಕ್ಸ್ಡ್ ಆಗಿರಿ ಟೆನ್ಷನ್ ಮಾಡ್ಕೋಬೇಡಿ ಒಂದು ಎಲ್ಲ ಪ್ರಾಬ್ಲಮ್ಸ್ಗೂ ಒಂದು ಸೊಲ್ಯೂಷನ್ ಅಂತ ಇರುತ್ತೆ ಟೆನ್ಷನ್ ಮಾಡಿಕೊಂಡು ನೀವೂ ನೆಮ್ಮದಿ ಹಾಳು ಮಾಡಿಕೊಂಡು ಜೊತೆಯಲ್ಲಿರೋ ಅವೆಲ್ಲರೂ ನೆಮ್ಮದಿ ಹಾಳು ಮಾಡಿಕೊಂಡು ಒಂಥರ ಲೈಫ್ನ ಇಕ್ಕಟ್ಟು ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀರ ಟೆನ್ಷನ್ ಮಾಡ್ಕೊಳ್ಳೋ ಯಾವ ಅವಶ್ಯಕತೆನೂ ಇಲ್ಲ ಸುಮಾರು ಜನ ಲೇಡೀಸ್ಗೆ ವೀಕ್ನೆಸ್ ಏನು ಗೊತ್ತಾ ಬ್ಯಾಲೆನ್ಸಿಂಗ್ ಕಷ್ಟ ಅವ್ರಿಗೆ ಮನೇಲಿ ಹೊರಗಡೆ ಹೋಗಿ ದುಡಿದ್ರು ಎಲ್ಲದಕ್ಕೂ ಬ್ಯಾಲೆನ್ಸಿಂಗ್ ಇಂಪಾರ್ಟೆಂಟು ಮನೇಲಿ ಇದ್ರಗೂ ಏನು ಬ್ಯಾಲೆನ್ಸಿಂಗ್ ಬೇಡ ಅಂತಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲವನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು ನಮ್ಮ ಹುಡ್ಕೊಂಡು ಮಾಡಿದ್ರೆ ಕೆಲಸ ಎಷ್ಟು ಅಷ್ಟೊಂದು ನಿಲ್ಲದೇ ಇಲ್ಲ ಆ ಲೆವೆಲ್ಗೆ ಕೆಲಸಗಳು ಬರ್ತಾನೆ ಇರುತ್ತೆ ಎಲ್ಲ ನಾವು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೋತೀವಿ ಮನೆ ಕೆಲಸ ಅಡುಗೆ ಕೆಲಸ ಮಕ್ಕಳ ಕೆಲಸ ಕ್ಲೀನಿಂಗ್ ಕೆಲಸ ನಮ್ಮ ಸೆಲ್ಫ್ ಕೇರು ಹಸ್ಬೆಂಡಿಗೆ ಟೈಮ್ ಕೊಡೋದು ಎಲ್ಲವನ್ನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀವಿ ಕಷ್ಟ ಆಗುತ್ತೆ ಅದು ವೀಕ್ನೆಸ್ ಕರೆಕ್ಟ್ ಅದು ಬಟ್ ಅದನ್ನು ತಿದ್ಕೋಬೋದು ನೆಕ್ಸ್ಟ್ ಬಂದು ವರ್ಕು ಮತ್ತು ಮನೆ ಬ್ಯಾಲೆನ್ಸ್ ಮಾಡೋದು ಇದೊಂದು ದೊಡ್ಡ ಟಾಸ್ಕು ಅಲ್ಲೇ ಸಾಕಾಗಿ ಬಂದಿರ್ತೀವಿ ಬಂದಿದ ತಕ್ಷಣ ಒಂಥರ ಮನೆಯಲ್ಲೂ ಬ್ಯಾಲೆನ್ಸ್ ಮಾಡ್ಕೋಬೇಕು ನಮ್ಮನ್ನು ನಾವು ಹೇಗೆ ಮೋಟಿವೇಟ್ ಮಾಡ್ಕೋತೀವಿ ಹೇಗೆ ಕಾಮಾಗೆಲ್ಲ ಬ್ಯಾಲೆನ್ಸ್ ಮಾಡ್ತೀವಿ ತುಂಬಾ ಇಂಪಾರ್ಟೆಂಟು ಇದಕ್ಕೆಲ್ಲ ನಾನು ಕಂಡುಕೊಂಡಿರೋವಂಥ ಮಂತ್ರ ಅಂದರೆ ಟೈಮ್ ಟೇಬಲ್ಲು ನಾನು ಯಾವಾಗಲೂ ಅಷ್ಟೇ ಆ ಟೈಮ್ ಟೇಬಲ್ಗೆ ಎಷ್ಟು ಸ್ಟಿಕ್ ಆನ್ ಆಗ್ತೀನಿ ಅಂದರೆ ಅಂದರೆ ನನಗೆ ಆ ಕ್ಲಾರಿಟಿ ಗೊತ್ತಾಗೋಗಿದೆ ಸತ್ಯ ಏನು ಅಂದರೆ ಆ ಟೈಮ್ಗೆ ಆ ಕೆಲಸ ಮಾಡಿಲ್ಲ ಅಂದರೆ ಆ ಕೆಲಸ ಮಾಡೋಕ್ಕೆ ಟೈಮೇ ಸಿಗೋಲ್ಲ ಸೊ ಆ ಟೈಮ್ ಟೇಬಲ್ ನಾವು ಏನು ಹಾಕ್ಕೊಂಡಿರ್ತೀವಿ ಡೈಲಿ ಟೈಮ್ ಟೇಬಲ್ಲು ಅದರ ಪ್ರಕಾರನೇ ನಡ್ಕೋಬೇಕು ಆ ಟೈಮ್ಗೆ ಎದರೆ ಆರಾಮಾಗಿ ಎಲ್ಲ ಸುಸೂತ್ರವಾಗಿ ಆಗ್ತಾ ಇರುತ್ತೆ ನಾವು ಟೈಮ್ ಟೇಬಲ್ ಹಂಗೆ ಪ್ಲ್ಯಾನ್ ಮಾಡ್ಕೊಂಡು ಮಾಡಿರ್ತೀವಲ್ವ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಕೆಲಸ ಮಾಡಿಕೊಂಡು ಎಲ್ರಿಗೂ ಟೈಮ್ ಕೊಡ್ಕೊಂಡು ಎಲ್ಲ ಕೆಲಸ ಮುಗಿಸೋ ಹಾಗೆನೇ ಟೈಮ್ ಟೇಬಲ್ ಮಾಡ್ಕೊಂಡಿರ್ತೀವಿ ಸೊ ಸ್ವಲ್ಪ ಒನ್ ಅವರ್ ಆ ಕಡೆ ಈ ಕಡೆ ಆದ್ರೂ ನೆಕ್ಸ್ಟ್ ವರ್ಕು ಬರ್ಡನ್ ಥರ ಆಗುತ್ತೆ ಎರಡು ವರ್ಕು ಜೊತೆಗೆ ಬೀಳುತ್ತೆ ಮೇ ಬಿ ಎಲ್ಲೋ ಕಾಂಪ್ರಮೈಸ್ ಆಗಬೇಕಾಗುತ್ತೆ ಸೊ ಅದಕ್ಕೇನೆ ಬ್ಯಾಲೆನ್ಸಿಂಗ್ ಅಂದರೆ ಟೈಮ್ ಮ್ಯಾನೇಜ್ಮೆಂಟು ಡೆಫಿನೆಟ್ ಆಗಿ ತುಂಬ ಚೆನ್ನಾಗಿ ಬರಬೇಕು ನೆಕ್ಸ್ಟು ಕೆಲವರು ವೀಕ್ನೆಸ್ ಏನು ಅಂದರೆ ಎಕ್ಸ್ಪೆಕ್ಟೇಷನ್ಸ್ ನಾನು ಒಂದು ಕಾಲದಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಬಟ್ ಈಗಂತೂ ಯಾವ ಲೆವೆಲ್ ಲೈಫಲ್ಲಿ ಸ್ಯಾಚುರೇಷನ್ ಆಗಿ ಹೋಗಿದ್ದೀನಿ ಅಂದರೆ ಝೀರೋ ಎಕ್ಸ್ಪೆಕ್ಟೇಷನ್ ಈಗಷ್ಟು ನಾನು ನೆಮ್ಮದಿಯಾಗಿದ್ದೀನಿ ಖುಷಿಯಾಗಿದ್ದೀನಿ ಅಂದರೆ ಯಾರಿಂದ ನಾನು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ಯಾವಾಗ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ ಆಗ ಅಪೋಸಿಟ್ ಇಂದ ಏನೇ ಒಂದು ಸಣ್ಣದು ಬಂದರೂ ಖುಷಿ ಆಗುತ್ತೆ ನಾವು ಎಕ್ಸ್ಪೆಕ್ಟ್ ಇದ್ದರೆ ಅವರು ಎಷ್ಟೇ ಮಾಡಿದ್ರೂ ನಮಗೆ ಒಂಥರ ಅನ್ಸಾಟಿಸ್ಫ್ಯಾಕ್ಷನ್ ಅನ್ನೋದು ಇದ್ದೇ ಇರುತ್ತೆ ಯಾವಾಗಲೂ ಏನೂ ಎಕ್ಸ್ಪೆಕ್ಟ್ ಮಾಡಬೇಡಿ ಅವರು ಒಳ್ಳೇದನ್ನು ಎಕ್ಸ್ಪೆಕ್ಟ್ ಮಾಡಕ್ಕೆ ಹೋಗ್ಬೇಡಿ ನಿಮ್ಮ ಕರ್ತವ್ಯ ಏನು ಅದನ್ನು ಸಿನ್ಸಿಯರಾಗಿ ಅಚ್ಚಕಟ್ಟಾಗಿ ಲೈಫ್ನ ಹ್ಯಾಂಡಲ್ ಮಾಡ್ಕೊಳ್ತಾ ಹೋಗಬೇಕು ಏನೇನಾದಬೇಕೋ ಅದೆಲ್ಲ ಆಗುತ್ತೆ ಆಗೋದೆಲ್ಲ ಒಳ್ಳೆದಕ್ಕೇ ನೆಕ್ಸ್ಟ್ ನೆಗೆಟಿವ್ ಥಿಂಕಿಂಗ್ ನೆಗೆಟಿವ್ ಥಾಟ್ಸು ಈ ತುಂಬ ಬರ್ತಾ ಇರತ್ತೆ ಕೆಲವ್ರಿಗೆಲ್ಲ ಎಷ್ಟು ಏನೇ ಒಂದು ಸಿಚು ಕಂಡೀಷನ್ನ ಏನೇ ಒಂದು ಸಿಚುವೇಶನ್ನ ನೆನೆಸ್ಕೊಂಡ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ಕೊಳ್ಳೋಂಥದ್ದು ಜಾಸ್ತಿ ಇದನ್ನು ಫಸ್ಟ್ ತಿದ್ಕೋಬೇಕು ಯಾಕೆಂದರೆ ನಮ್ಮ ಲೈಫ್ನ ಖುಷಿ ಹಾಳು ಮಾಡೋದೇ ಈ ನೆಗೆಟಿವ್ ಥಾಟ್ಸು ಅದು ಕೆಲವು ಸತಿ ಯಾವ ಲೆವೆಲ್ಗೆ ಹೋಗಿರುತ್ತೆ ಅಂದರೆ ಕೆಲವ್ರಿಗೆ ಏನು ಸ್ಟಾಪ್ ಮಾಡಬೇಕು ನನ್ನ ನೆಗೆಟಿವ್ ಥಾಟ್ಸ್ ಬರಬಾರ್ದು ಅಂತ ಅಂದ್ಕೊಂಡ್ರೂ ಬರ್ತಾ ಇರುತ್ತೆ ಅಷ್ಟು ಲೆವೆಲ್ಗೆ ಅದರೊಳಗಡೆ ಮುಳುಗೋಗಿರ್ತಾರೆ ಅದಕ್ಕೆ ಓನ್ಲಿ ಸೊಲ್ಯೂಷನ್ ಅಂದರೆ ನೀವು ಮೈಂಡ್ನ ಡೈವರ್ಟ್ ಮಾಡಿಕೊಂಡು ತುಂಬ ಆದಷ್ಟು ಬ್ಯುಸಿಯಾಗಿರಬೇಕು ಒಂದಲ್ಲ ಒಂದು ಕೆಲಸಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಮೈಂಡಿಗೆ ಒಂದು ಕೆಲಸ ಬೇಕು ಆ ಕೆಲಸ ಏನೂ ಕೊಡ್ತಾ ಇಲ್ಲ ಅಂದರೆ ಅದು ನೆಗೆಟಿವ್ ಆಗೇ ತಿಂಕ್ ಮಾಡ್ಕೊಳ್ತಾ ಹೋಗ್ತಾ ಇರುತ್ತೆ ಅದು ಥಿಂಕ್ ಮಾಡೋಣ ಹಿಂಗೆ ನೆಗೆಟಿವ್ ಥಿಂಕ್ ಮಾಡೋಣ ಈ ಥರ ಮಾಡೋಣ ಅಂತ ನೆಗೆಟಿವ್ ಆಗೇ ಇರುತ್ತೆ ಅದು ಸೊ ಲೈಫು ಹ್ಯಾಪಿನೆಸ್ಸಾಗಿ ಇರೋದೇ ಇಲ್ಲ ಏನೂ ಎಂಜಾಯ್ ಮಾಡೋಕ್ಕೂ ಆಗೋಲ್ಲ ಸೊ ಅದಕ್ಕೆ ಯಾವಾಗಲೂ ಏನಾದರೂ ನೆಗೆಟಿವ್ ಥಾಟ್ ಬರುತ್ತೆ ಅಂದಾಗಲೇ ಎದ್ದು ಏನಾದರೂ ಒಂದು ಕೆಲಸ ಮಾಡ್ತಾಯಿರಿ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು ತುಂಬಾ ಬೆಸ್ಟ್ ಸೊ ನೆಗೆಟಿವ್ ಥಿಂಕಿಂಗೆ ಕ್ಲೋಸ್ ರಿಲೇಟಿವೇ ಓವರ್ ಥಿಂಕಿಂಗು ಸೊ ಅದನ್ನು ಅಷ್ಟೇ ಒಂದು ದೊಡ್ಡ ವೀಕ್ನೆಸ್ ಅಂತಲೇ ಹೇಳ್ಬೋದು ಓವರ್ ಥಿಂಕಿಂಗ್ ಅಂದರೆ ಏನೇ ಅದು ಈಗ ಒಂದು ಸಿಚುವೇಶನ್ಸ್ ಏನೋ ಬರುತ್ತೆ ಅಂದರೆ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡೋದು ಈಗ ನನ್ನ ಮಕ್ಳು ಎಕ್ಸಾಮ್ಸ್ ಇದೆ ಅಂತ ಅಂದ್ಕೊಳ್ಳೋಣ ಎಕ್ಸಾಂಪಲ್ಗೆ ನನ್ನ ಮಕ್ಳು ಎಕ್ಸಾಮ್ ಇದೆ ಅಂದರೆ ಎಕ್ಸಾಮ್ ನಡೆಯುತ್ತೆ ಓದಿಸ್ಬೇಕು ಬರೆಸ್ಬೇಕು ಇಷ್ಟೇ ಅಯ್ಯೋ ಅವ್ರಿಗೆ ಕಡಿಮೆ ಮಾರ್ಕ್ಸ್ ಬಂದರೆ ಹೆಂಗೆ ಅಯ್ಯೋ ನಾನು ಆ ಟೈಮಲ್ಲಿ ಹುಷಾರಿಲ್ಲ ಅಂದರೆ ಹೆಂಗೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಹೆಂಗೆ ಅವರು ಚೆನ್ನಾಗಿ ಬರ್ತಿದ್ರು ಟೀಚರ್ಸ್ ಮಾರ್ಕ್ಸ್ ಕೊಟ್ಟಿಲ್ಲ ಅಂದರೆ ಹೇಗೆ ಮತ್ತು ಅವಳ ಫ್ಯೂಚರ್ ಏನಾಗುತ್ತೋ ಇಷ್ಟು ಓವರಾಗಿ ನಾವು ಕಂಟಿನ್ಯೂಸ್ ಆಗಿ ಓವರ್ ಥಿಂಕಿಂಗ್ ಸ್ಟಾರ್ಟ್ ಮಾಡಿದ್ರೆ ಆ ಸಿಚುವೇಶನ್ಸ್ನ ನಾವು ಕರೆಕ್ಟಾಗಿ ಹ್ಯಾಂಡ್ಲ್ ಮಾಡೋಕ್ಕೆ ಆಗಲ್ಲ ಬರೀ ಥಿಂಕ್ ಮಾಡಿಕೊಂಡೇ ಇರ್ತೀವಿ ಸೊ ಅದಕ್ಕೇ ಆದಷ್ಟು ಏನು ಅಂದರೆ ಸರಿ ಸಿಚುವೇಶನ್ಸ್ ಬಂದಿದೆ ಅದನ್ನು ಕರೆಕ್ಟಾಗಿ ನಾವು ಆ ಸಿಚುವೇಶನ್ಗೆ ಹೆಂಗಾಗುತ್ತೋ ಅಷ್ಟು ಬೆಸ್ಟಾಗಿ ಮಾಡ್ಕೊಂಡು ಹೋಗಬೇಕು ಈಗ ಎಕ್ಸಾಮ್ಸ್ ಬಂದಿದೆ ನನ್ನ ಮಕ್ಕಳಿಗೆ ಓದಿಸ್ತೀವಿ ು ಚೆನ್ನಾಗಿ ಓದಿಸ್ಬೇಕು ಟೈಮ್ ಸ್ಪೆಂಡ್ ಮಾಡಬೇಕು ಅವ್ರಿಗೆ ಶಾರ್ಟ್ ಕಟ್ ಹೇಳ್ಕೊಡ್ಬೇಕು ಎಲ್ಲೆಲ್ಲಿ ಅವ್ರಿಗೆ ಕಷ್ಟ ಆಗುತ್ತೆ ವೀಕ್ ಪಾಯಿಂಟ್ಸ್ ಏನು ಅದನ್ನೆಲ್ಲ ಅವ್ರಿಗೆ ತಿಳಿಸಿ ಹೇಳಬೇಕು ಎಲ್ಲೆಲ್ಲಿ ಮಾರ್ಕ್ಸ್ ಹೋಗೋ ಚಾನ್ಸಸ್ ಇದೆ ಅವ್ರಿಗೆ ಹೇಳಬೇಕು ಅದನ್ನು ಬಿಟ್ಟು ಥಿಂಕ್ ಮಾಡಿಕೊಂಡೇ ಕೂತ್ಕೊಂಡ್ರೆ ಅದು ಸೊಲ್ಯೂಷನ್ ಅಲ್ಲ ಸೊ ಆದಷ್ಟು ಓವರ್ ಥಿಂಕಿಂಗ್ ಬಿಟ್ಬಿಟ್ಟು ಏನು ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು ನೆಕ್ಸ್ಟ್ ಬಂದು ಫಿಯರ್ ಆಫ್ ಫೇಲ್ಯೂರ್ ನಾನು ಹೇಳಿದ್ನಲ್ಲ ನಾವು ಸೋತ ಹೋದ್ರೆ ಹೇಗೆ ನಮಗೆ ಲೈಫಲ್ಲಿ ಏನೂ ಸಕ್ಸೆಸಸ್ ಸಿಗಲ್ವಾ ನಾವು ಅಂದ್ಕೊಂಡಿದ್ದು ಏನೂ ಆಗಲ್ವ ಅಂತ ಸೋಲು ಅಂದರೆ ಹೆದರ್ಕೋತಾರೆ ನನ್ನ ಪ್ರಕಾರ ಏನಾನ ಲೈಫಲ್ಲಿ ನೆಗೆಟಿವ್ ಆಗ್ತಿದೆ ಅಂದರೆ ಅದರಿಂದ ಅಂತ ಬರುವಂಥ ಎಕ್ಸ್ಪೀರಿಯೆನ್ಸ್ಗಿಂತ ಪಾಸಿಟಿವ್ ಆಗಿ ಏನೋ ಒಂದು ಚೆನ್ನಾಗಿ ಆಗ್ತಿರತ್ತಲ್ವ ಅದರಿಂದ ಬರೋ ಎಕ್ಸ್ಪೀರಿಯೆನ್ಸು ದೊಡ್ಡದಲ್ಲ ನೆಗೆಟಿವ್ ಎಕ್ಸ್ಪೀರಿಯೆನ್ಸ್ ಇಸ್ ಅ ಬೆಸ್ಟ್ ಎಕ್ಸ್ಪೀರಿಯೆನ್ಸ್ ಯಾರಿಂದ ನಾವು ಮೋಸ ಹೋದ್ವಿ ಲೈಫಲ್ಲಿ ಕಷ್ಟ ಆಗ್ತಾ ಇದೆ ಯಾರೂ ನನ್ನ ನಮ್ಮನ್ನು ಸಪೋರ್ಟ್ ಮಾಡ್ತಾ ಇಲ್ಲ ನಾವು ಯಾವ ಲೆವೆಲ್ಗೆ ಸ್ಟ್ರಾಂಗ್ ಆಗ್ತೀವಿ ಅಂದರೆ ನಾವು ಇಂಡಿಪೆಂಡೆಂಟಾಗಿ ಎಲ್ಲನ ಲೈಫ್ನ ಲೀಡ್ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಬರುತ್ತೆ ಸೊ ಯಾವುದನ್ನು ಏನಾದರೂ ಫೇಲ್ಯೂರ್ ಆಗ್ತಾ ಇದೆ ಅಂದರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಆಗೋದೆಲ್ಲ ಒಳ್ಳೆಯದಕ್ಕೆ ನೆಕ್ಸ್ಟ್ ಬಂದು ಪರ್ಫೆಕ್ಷನಿಸಮು ನಾವೇನಾದ್ರೂ ಕೆಲಸ ಮಾಡ್ತೀವಿ ಅಂದರೆ ತುಂಬ ಪರ್ಫೆಕ್ಟಾಗಿ ಮಾಡಬೇಕು ಅಂತ ಮಾಡ್ಕೊ ಮಾಡ್ಕೊಳಕ್ಕೆ ಹೋಗ್ತೀವಿ ಅದನ್ನು ಥಿಂಕ್ ಮಾಡ್ತೀವಿ ಅದರ ಬದಲಾಗಿ ನಿಮ್ಮ ಬೆಸ್ಟ್ನ ನೀವು ಕೊಡಿ ನೊಬ್ಬಳೆ ಆರ್ ಪರ್ಫೆಕ್ಟ್ ಏನಾದರೂ ಒಂದು ಹ್ಯೂಮನ್ ಎರರ್ ಆಗೇ ಆಗುತ್ತೆ ತಬ್ಗಳ್ ಮಾಡ್ತಾ ಇರ್ತೀವಿ ತಪ್ಗಳನ್ನ ತಿತ್ಕೊಂಡು ಕರೆಕ್ಟ್ ಮಾಡ್ಕೊಂಡು ಮುಂದೆ ಹೋಗಬೇಕು ಬಿಟ್ಟರೆ ನಾನು ಪರ್ಫೆಕ್ಟು ಏನೇ ಮಾಡಿದ್ರು ನಾನು ಪರ್ಫೆಕ್ಟಾಗಿ ಮಾಡ್ತೀನಿ ಪ್ರೆಷರ್ ಜಾಸ್ತಿ ಮಾಡ್ಕೋತೀರ ಕರೆಕ್ಟು ಇರಬೇಕು ಲೈಫಲ್ಲಿ ಎಲ್ಲ ಪರ್ಫೆಕ್ಟಾಗೆ ಮಾಡಬೇಕು ಬಟ್ ಅದರಿಂದ ಪ್ರೆಷರ್ ತೊಗೋಬಾರ್ದು ಲೈಫಲ್ಲಿ ನೆಕ್ಸ್ಟು ಇನ್ಸೆಕ್ಯೂರಿಟಿ ಫೀಲಿಂಗು ಯಾರು ನನ್ನನ್ನು ಇಷ್ಟಪಡ್ತಿಲ್ಲ ಯಾರೂ ನನಗೆ ಬೆಲೆ ಕೊಡ್ತಿಲ್ಲ ಅಂತ ಒಂಥರ ಇನ್ಸೆಕ್ಯೂರಿಟಿ ಫೀಲ್ ಮಾಡ್ಕೊಳ್ಳೋವಂಥದ್ದು ಇದು ನಿಮಗೆ ನೀವೇನೇ ತುಂಬ ಡಿಪ್ರೆಷನ್ಗೆ ಒಳಗಾಗುತ್ತೆ ಒಂಥರ ಆಗ್ತಿರುತ್ತೆ ಯಾರು ಯಾರೇನು ಬೆಲೆ ಕೊಡಬೇಕು ಇದೆಲ್ಲ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಅಷ್ಟೇ ಒಂಥರ ಏನೋ ಮುಂದೆ ಕಷ್ಟ ಆಗುತ್ತೇನೋ ಫೈನಾನ್ಷಿಯಲ್ ಇನ್ಸೆಕ್ಯೂರಿಟಿ ಇರ್ಬೋದು ಲೈಫಲ್ಲಿ ನಾವು ಚೆನ್ನಾಗಿರ್ತೀವೋ ಇಲ್ವೋ ಇಂಥದ್ದೆಲ್ಲ ಇನ್ಸೆಕ್ಯೂರಿಟಿ ಪ್ರಾಬ್ಲಮ್ ಇರುತ್ತೆ ಪ್ಲೀಸ್ ಅದನ್ನೆಲ್ಲ ಥಿಂಕ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ಇರೋ ಲೈಫ್ನ ದೈ ದೇವರು ಏನು ಕೊಟ್ಟು ಾನ ಅದ್ರ ಜೊತೆ ಎಂಜಾಯ್ ಮಾಡೋಣ ಅಪ್ಗ್ರೇಡು ಡೆವಲಪ್ಮೆಂಟು ಡೆಫಿನೆಟ್ಟಾಗಿ ಆಗಿ ಇರಲೇಬೇಕು ಇಂಪ್ರೂವ್ಮೆಂಟ್ ಇರಬೇಕು ಏನೋ ಒಂದು ನಿನ್ನೆಗಿಂತ ಇವತ್ತು ಇಂಪ್ರೂವ್ಮೆಂಟ್ ಕಾಣಬೇಕು ಹೋದ ವರ್ಷದಕ್ಕಿಂತ ಈ ವರ್ಷ ಲೈಫಲ್ಲಿ ಏನಾದರೂ ಒಂದು ಇಂಪ್ರೂವ್ಮೆಂಟ್ ಇರಲೇಬೇಕು ಬಟ್ ಅದನ್ನ ಬಿಟ್ಟು ಲೈಫಲ್ಲಿ ತುಂಬ ಇನ್ಸೆಕ್ಯುರಿಟಿ ಕಾಡಿಕೊಂಡು ಇರುವಂಥ ಖುಷಿನ ನೆಮ್ಮದಿನ ಹಾಳು ಮಾಡ್ಕೋಬಾರ್ದು ನೆಕ್ಸ್ಟು ಪೊಸಿಸಿವ್ನೆಸ್ಸು ಅಯ್ಯೋ ಹೇಗಪ್ಪ ಯಾರನ್ನ ಫ್ರೆಂಡ್ಸ್ ಇರ್ಬೋದು ರಿಲೇಟಿವ್ಸ್ ಇರ್ಬೋದು ಕ್ಲೋಸ್ ಆಗಿದ್ದೀವಿ ಅಂದ್ಕೊಂಡ್ರೆ ಆ ವ್ಯಕ್ತಿ ಬೇರೆ ಯಾರ ಜೊತೆ ಮಾತಾಡಬಾರ್ದು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಸೊ ಅದನ್ನೆಲ್ಲ ಬಿಟ್ಟು ನಾವು ಮೆಚುರಿಟಿ ತಂದ್ಕೋಬೇಕು ಪೊಸಸಿವ್ನೆಸ್ಗಿಂತ ಒಳ್ಳೆ ಟ್ರೂ ರಿಲೇಷನ್ಶಿಪ್ನ ಮೇಂಟೈನ್ ಮಾಡ್ಕೋಬೇಕು ಟ್ರಸ್ಟ್ ಮೇಂಟೇನ್ ಮಾಡ್ಕೋಬೇಕು ನನ್ನ ಹಸ್ಬೆಂಡ್ ಬರೀ ನನ್ನ ಜೊತೆನೇ ಮಾತಾಡಬೇಕು ನನ್ನ ಫ್ರೆಂಡು ಬರೀ ನನ್ನ ಜೊತೆನೇ ಮಾತಾಡಬೇಕು ಯಾರ ಜೊತೆನೂ ಮಾತಾಡಬಾರ್ದು ಇಂಥ ಪೊಸೆಸಿವ್ನೆಸ್ ಇದ್ದರೆ ಜೊತೇಲಿ ನಮ್ಮ ಜೊತೇಲಿ ಇರೋರಿಗೂ ಕಷ್ಟ ಮತ್ತು ನಮಗೂ ಒಂಥರ ನೆಮ್ಮದಿ ಇರಲ್ಲ ಆ ರಿಲೇಷನ್ಶಿಪ್ಪಲ್ಲಿ ನನ್ನ ಹೆಂಡತಿ ಬರೀ ನನ್ನ ಜೊತೆನೇ ಇರೋ ಇದು ಮಾಡಬೇಕು ಯಾರ ಜೊತೆ ಒಂದು ಟ್ರಸ್ಟ್ ಮೇಂಟೇನ್ ಮಾಡಿ ಆಮೇಲೆ ಒಳ್ಳೆಯ ಒಂದು ಬಾಂಡಿಂಗ್ ಇಟ್ಕೊಳ್ಳಿ ಅದು ಟ್ರೂ ಲವ್ ಪೊಸೆಸಿವ್ನೆಸ್ ಅನ್ನೋದು ಇರಬಾರ್ದು ನೆಕ್ಸ್ಟ್ ಬಂದು ನಮಗೆ ಕೆಲಸ ಇಲ್ಲ ನಮ್ಮದು ಎಜುಕೇಶನ್ ಕರೆಕ್ಟ್ ಆಗಿಲ್ಲ ನೋಡಿ ಎಜುಕೇಷನ್ ಇರೋರೆಲ್ಲ ತುಂಬ ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದಾರೆ ಅಂತ ಏನಿಲ್ಲ ಎಜುಕೇಷನ್ ಇಲ್ದಿರೋರು ಕೂಡ ತುಂಬ ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಬೇಕಾಗಿರೋದು ಕಾನ್ಫಿಡೆನ್ಸು ಹಾರ್ಡ್ ವರ್ಕು ನಾನು ಏನೇ ಆದರೂ ಕೂಡ ಕಷ್ಟಪಟ್ಟು ನನ್ನ ಲೈಫ್ನ ಅಪ್ಗ್ರೇಡ್ ಮಾಡ್ಕೊಳ್ತೀನಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಕೋಬೋದು ನೀವು ಮನಸ್ಸಿದ್ರೆ ಮಾರ್ಗ ಇವೆಲ್ಲ ರೀಸನ್ಸು ಕೊರಗೋದಕ್ಕೆ ನಾನು ಅದರ ಕೆಲಸ ಇಲ್ಲ ನಾನು ಹೌಸ್ ವೈಫು ಏನಿಲ್ಲ ನೀವು ಮನೆಗೋಸ್ಕರ ಎಷ್ಟು ಮಾಡ್ತಾ ಇದ್ದೀರ ಅದ್ರ ಬಗ್ಗೆ ಪ್ರೌಡ್ ಫೀಲ್ ಮಾಡ್ಕೊಳ್ಳಿ ನಾನು ಇಷ್ಟೊಂದು ನನ್ನ ಫ್ಯಾಮಿಲಿ ಮಕ್ಕಳಿಗೋಸ್ಕರ ತ್ಯಾಗ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಪ್ರೌಡ್ ಫೀಲ್ ಮಾಡಿ ಇನ್ ಕೇಸ್ ನೀವು ವರ್ಕಿಂಗ್ ಆದರೆ ನಾನು ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ ಅದ್ರ ಬಗ್ಗೆ ಪ್ರೌಡ್ ಫೀಲ್ ಮಾಡಿ ನಮ್ಗೆ ಏನಿಲ್ಲ ಅದ್ರ ಬಗ್ಗೆ ಥಿಂಕ್ ಮಾಡ್ಕೊಳ್ಳೋವಂಥದ್ದು ಸರಿಯಲ್ಲ ನಾವು ನಾವೇನೆ ಯಾವ ರೀತಿ ನಾವು ಕೊರಗೋದು ದುಃಖ ಪಡೋದು ಅಂತ ವೆಲ್ಕಮ್ ಮಾಡೋ ರೀತಿ ಇದು ನೆಕ್ಸ್ಟ್ ಬಂದು ದೊಡ್ಡ ಕುಟುಂಬ ನನಗೆ ಹ್ಯಾಂಡ್ಲ್ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಂತ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಲೂಸ್ ಮಾಡ್ಕೊಳ್ಳೋಂಥದ್ದು ಪ್ರತಿಯೊಂದೂ ಝೀರೋಯಿಂದನೇ ಕಲಿಯುವಂಥದ್ದು ದಿನಗಳನ್ನ ಹೋಗ್ತಾ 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 ನಾವು ಕರೆಕ್ಟ್ ಆಗ್ತೀವಿ ನಾವು ಮೆಚ್ಯೂರ್ಡ್ ಆಗ್ತೀವಿ ನಮಗೂ ಜವಾಬ್ದಾರಿಗಳು ಬರುತ್ತೆ ಯಾವುದೇ ಸಿಚುವೇಶನ್ಸ್ ಬಂದು ಯಾವ ರೀತಿ ಹ್ಯಾಂಡ್ಲ್ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಿರುತ್ತೆ ಸೊ ಏನೇ ಆಗಲಿ ಮೈ ಡಿಯರ್ ಫ್ರೆಂಡ್ಸ್ ಇವತ್ತಿಂದ ನಮ್ಮ ವೀಕ್ನೆಸ್ಗಳನ್ನ ನಾವು ತಿತ್ಕೊಳ್ತಾ ಹೋಗೋಣ ಆದಷ್ಟು ಯಾರಿಗೂ ಹೇಳೋದು ಬೇಡ ನಮ್ಮ ವೀಕ್ನೆಸ್ ಇದು ಅಂತ ನಾವು ಯಾವಾಗ ಅದನ್ನು ತಿದ್ಕೊಳ್ತಾ ಹೋಗ್ತೀವಿ ಲೈಫಲ್ಲಿ ಡೆವಲಪ್ಮೆಂಟ್ ಅನ್ನೋದು ಇರುತ್ತೆ ಕೋಪ ಬಂದಾಗ ಕಂಟ್ರೋಲ್ ಮಾಡ್ಕೊಳ್ಳಿ ಲೇಝಿ ಆಗಬೇಡಿ ಆಮೇಲೆ ಈ ಸ ಈ ಸಮ್ ಟೈಮ್ಸ್ ನಾವು ಏನು ಮಾಡ್ತೀವಿ ಅಂದರೆ ನಮ್ಮ ಲೇಡೀಸ್ ಓ ಸಿ ಡಿ ಪ್ರಾಬ್ಲಮ್ ಇರುತ್ತೆ ತುಂಬ ಕ್ಲೀನಾಗಿರಬೇಕು ಅಂತ ಲೈಫ್ನ ಹಾಳು ಮಾಡ್ಕೊ ಇವೆಲ್ಲ ವೀಕ್ನೆಸ್ಗಳ ಒಂಥರ ಹೆಲ್ತ್ನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ ಅಯ್ಯೋ ಮುಂದೆ ತೋರಿಸಿದ್ರೆ ಆಯಿತು ಮುಂದೆ ಹೆಲ್ತ್ ಬಗ್ಗೆ ನೋಡ್ಕೊಂಡ್ರೆ ಆಯಿತು ಅಂತ ಅನಿಸ್ತಾ ಇರುತ್ತೆ ಬಟ್ ಯಾವಾಗ ನಮ್ಮ ಲಾಸ್ಟ್ ಡೇ ಅಂತ ಹೇಳಕ್ಕೆ ಬರಲ್ಲ ತುಂಬ ಎಮೋಷ್ನಲ್ ಆಗೋದು ಬೇಡ ನಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳ್ದೆ ಇರೋದು ದೊಡ್ಡ ವೀಕ್ನೆಸ್ಸು ಯಾವುದೇ ಎಮೋಷನ್ಸ್ ಆದರೂ ಫೀಲಿಂಗ್ಸ್ ಇದ್ರೂ ಕೂಡ ಕಂಟ್ರೋಲ್ಡಲ್ಲಿದ್ದರೆ ಎಲ್ಲನೂ ಮಿತಿಯಲ್ಲಿದ್ದರೆ ಒಳ್ಳೇದು ಆಮೇಲೆ ಫಿಸಿಕಲಿ ಮೆಂಟಲಿ ಎಕನಾಮಿಕಲಿ ನಾವು ಸ್ಟೇಬಲ್ ಆಗಿರಬೇಕು ತುಂಬ ದುಡ್ಡಿದ್ರೂ ಏನೋ ಖುಷಿಯಾಗಿರ್ತೀವಿ ಅಂತಲ್ಲ ಕಡಿಮೆ ಇದ್ರೂ ಏನೋ ಇಲ್ಲ ಯಾವ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತೀವಿ ಫಿಸಿಕಲ್ ಫಿಟ್ನೆಸ್ನ ಯಾವ ರೀತಿ ಮೇಂಟೈನ್ ಮಾಡ್ಕೋತೀವಿ ಎದ್ದೇಳಿ ಸ್ವಲ್ಪ ವಾಕಿಂಗ್ ಹೋಗಿ ಫಿಸಿಕಲಿ ಫಿಟ್ ಫಿಟ್ಟಿರಿ ಆ ನೋವು ಈ ನೋವು ಅಂದ್ಕೊಳ್ಳೋ ಬದಲು ನಮ್ಮ ವೀಕ್ನೆಸ್ಗಳನ್ನ ನಾವೇ ತಿದ್ದುಪಡಿಸ್ಕೋಬೇಕಲ್ವಾ ನಮ್ದು ಏನು ಫಿಸಿಕಲ್ ಪ್ರಾಬ್ಲಮ್ಸ್ ಇದೆ ನನ್ನ ಕಾಲು ನೋವು ಮಂಡಿ ನೋವು ಅದು ನೋಡಿ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದ್ದರೆ ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಕ್ಯಾಲ್ಶಿಯಮ್ ರಿಚ್ ಫುಡ್ನ ತೊಗೊಳ್ಳಿ ನಾವು ನಾವೇ ಕರೆಕ್ಟ್ ಮಾಡ್ಕೋಬೇಕು ನಮ್ಮ ವೀಕ್ನೆಸ್ಗಳನ್ನ ನೋಡಿ ಲೈಫಲ್ಲಿ ಆಪರ್ಚುನಿಟೀಸ್ ಅನ್ನೋದು ತುಂಬ ಕಡಿಮೆ ಆಯಿತಾ ಯಾವಾಗ ಏನಾಗುತ್ತೆ ಅಂತ ಹೇಳೋಕೆ ಬರಲ್ಲ ಯಾವಾಗ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ ನನ್ನ ಕೈಯಲ್ಲಿದೆ ನನ್ನ ಕಂಟ್ರೋಲಲ್ಲಿದೆ ನನ್ನ ಆರೋಗ್ಯ ನಾನು ನೋಡ್ಕೋಬೋದು ನನ್ನ ಕೋಪನ ನಾನು ಕಂಟ್ರೋಲ್ ಮಾಡ್ಕೋಬೋದು ನನ್ನ ಎಕ್ಸ್ಪೆಕ್ಟೇಷನ್ಸ್ನ ನಾನು ಕಂಟ್ರೋಲ್ ಮಾಡ್ಕೋಬೋದು ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ ನಾವೇ ಅದನ್ನು ಚೇಂಜ್ ಮಾಡ್ಕೋಬೇಕು ನಾವೇ ಅಂದ್ಕೊಳ್ಳೋದು ನನ್ನ ಕೈಯಲ್ಲಿ ಆಗೋಲ್ಲ ನನ್ನ ಹೀಗೆ ನಾನು ಸ್ಟ್ರಾಂಗ್ ಇಲ್ಲ ನಾವು ನಾವೇ ನೆಗೆಟಿವ್ ಆಗಿ ಮಾತಾಡ್ಕೊಳ್ಳೋವಂಥದ್ದು ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ ನಿಮ್ಮ ಬಗ್ಗೆ ನೀವೇ ಹೇಳ್ಕೊಳ್ಳಿ ನನ್ನ ಕೈಯಲ್ಲಿ ಆಗುತ್ತೆ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಸೊ ಯಾವಾಗಲೂ ಅಷ್ಟೇ ಆಗಿ ಬಿಹೇವ್ ಮಾಡಿ ಆಗಿ ಥಿಂಕ್ ಮಾಡಿ ನಿಮ್ಮ ಲೈಫಲ್ಲಿ ಎಂಥ ಡ್ರಾಸ್ಟಿಕ್ ಚೇಂಜ್ ಆಗುತ್ತೆ ಅಂತ ನೋಡ್ಕೊಳ್ಳಿ ಸೊ ಫ್ರೆಂಡ್ಸ್ ಇವತ್ತಿಂದನೇ ನಿಮ್ಮ ವೀಕ್ನೆಸ್ಗಳನ್ನ ಏನು ಅಂತ ಅರ್ಥ ಮಾಡಿಕೊಂಡು ಎಲ್ಲ ತಿತ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ ಖುಷಿಯಾಗಿ ನೆಮ್ಮದಿಯಾಗಿ ಇರಿ ಅಂತ ಹೇಳ್ತಾ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ